Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಗೊತ್ತಿರುವಂಥದ್ದೇ, ವಾರಾಹಿ ದೇವಿಯ ಆಶೀರ್ವಾದ ಪ್ರತಿಯೊಬ್ಬರಿಗೂ ಸಿಗಲಿ ಅಂತ ನಾನು ಕೂಡ ಈ ಮುಖಾಂತರ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈ ದಿನ ಪಂಚಮಿ ತಿಥಿ ಆಗಿದೆ. ಪಂಚಮಿ ತಿಥಿ ಅಂದ ತಕ್ಷಣ ಎಲ್ಲಿಲ್ಲದ ಶಕ್ತಿ ಅನ್ನೋದು ವಾರಾಹಿ ದೇವಿಗೆ ಇರುತ್ತೆ. ವಾರಾಹಿ ದೇವಿಯನ್ನು ನಾವು ಪೂಜಿಸಬೇಕಾದ್ರೆ ತುಂಬ ಜನಕ್ಕೆ ಒಂದು ಭಯ ಅನ್ನೋದು ಇರುತ್ತೆ. ತಾಯಿ ಉಗ್ರ ನೋಟ ನೋಡಬಹುದು, ಆದರೆ ಮನಸ್ಸಿನಿಂದ ಮಗು ಆ ತಾಯಿ. ನಾವು ಯಾರನ್ನ ಶತ್ರುಗಳನ್ನು ಇಟ್ಕೊಂಡಿರ್ತೀವಿ ಅಥವಾ ಜಮೀನು, ಆಸ್ತಿ ವಿಚಾರಗಳು, ದುಡ್ಡಿನ ವಿಚಾರ, ಒಡವೆಗಳ ವಿಚಾರ, ಈ ಥರ ಈ ವಿಚಾರಗಳಿಗಾಗಿ ಸಂಬಂಧಗಳಲ್ಲಿ ಶತ್ರುತನ ಅನ್ನೋದು ಇರುತ್ತೆ. ಅದನ್ನು ಹೋಗಲಾಡಿಸೋದಕ್ಕೆ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ವಾರಾಹಿ ದೇವಿಯನ್ನು ಮುಖ್ಯವಾಗಿ ಪೂಜೆ ಮಾಡಬೇಕು. ಎಷ್ಟೋ ಜನಕ್ಕೆ ಆರೋಗ್ಯ ಸಮಸ್ಯೆ ಇರುತ್ತೆ ಅಥವಾ ಸಂಬಂಧದಲ್ಲಿ ಒಳ್ಳೆ ಒಂದು ಸಂಬಂಧ ಅನ್ನೋದು ಇರೋದಿಲ್ಲ. ಅದು ಯಾವುದೇ ಇರಬಹುದು ಸ್ನೇಹಿತರೆ, ಒಂದು ರಿಲೇಷನ್ಶಿಪ್ ಅನ್ನೋದು ಇರುತ್ತೆ ನೋಡಿ, ಅದರಲ್ಲಿ ಸಮಾಧಾನ ಅನ್ನೋದು ಇರೋದಿಲ್ಲ. ಅಂಥವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಕೆಲಸಗಳಲ್ಲಿ ಮುಖ್ಯವಾಗಿ ನಮಗೆ ಹೈಯರ್ ಆಫೀಸರ್ ಕಡೆಯಿಂದ ಪ್ರೆಷರ್ ಜಾಸ್ತಿ ಇರುತ್ತೆ, ಕೊಲೀಗ್ಸ್ ಕಡೆಯಿಂದ ನಮಗೆ ಸಮಸ್ಯೆಗಳು ಜಾಸ್ತಿ ಇದೆ, ನಮ್ಮ ಮನೆಗಳ ಅಕ್ಕಪಕ್ಕದಲ್ಲಿರುವಂಥವರು ಕೂಡ ನಮಗೆ ತುಂಬ ಕಾಟಪೋಟ ಕೊಡ್ತಾರೆ. ಈ ಥರ ಇರುತ್ತಲ್ವ, ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ತುಂಬ ಜನಕ್ಕೆ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ದೂರ ಮಾಡ್ಕೊಳ್ಳೋದಕ್ಕೆ ರಾಮಬಾಣ ಅಂತ ಹೇಳ್ಬಹುದು. ವಾರಾಹಿ ದೇವಿಯನ್ನು ನಾವು ಎಷ್ಟು ಪೂಜೆ ಮಾಡಿದ್ರೆ ಅಷ್ಟು ಒಳ್ಳೆಯದಾಗುತ್ತೆ. ಏನು ವಿಶೇಷತೆ ಅಂದರೆ ತಾಯಿಯ ಫೋಟೋ ವಿಗ್ರಹ ಇರಲೇಬೇಕು ಅಂತ ಏನೂ ಇಲ್ಲ. ತುಂಬ ಜನಕ್ಕೆ ಅಕ್ಕ ಫೋಟೋ ಇಟ್ಕೊಳ್ಳೋಕೆ ನಂಗೆ ಭಯ ಆಗುತ್ತೆ, ವಿಗ್ರಹ ಇಟ್ಕೊಳ್ಳೋಕೆ ಭಯ ಆಗುತ್ತೆ ಅಂತಂದ್ಬಿಟ್ಟು, ಅದೆಲ್ಲ ನಮ್ಮ ನಮ್ಮ ನಂಬಿಕೆಗೆ ಬಿಟ್ಟಿದ್ದು ಸ್ನೇಹಿತರೆ. ಇದರಲ್ಲಿ ನಾನು ನೀವು ಇಟ್ಕೊಳ್ಳೇಬೇಕು ಅಂತ ಏನೂ ಹೇಳ್ತಾ ಇಲ್ಲ. ಯಾಕಂದರೆ ವಾರಾಹಿ ದೇವಿ ಬಂದು ತುಂಬ ಶಕ್ತಿ ಹೊಂದಿರುವಂಥ ದೇವಿ, ಸಮಸ್ಯೆಗಳನ್ನು ನಿಮಿಷಗಳಲ್ಲೇ ಬಗೆಹರಿಸ್ಕೊಡ್ತಾಳೆ. ಅಷ್ಟು ಶಕ್ತಿ ಅನ್ನೋದಿರುತ್ತೆ. ಇಟ್ಕೊಂಡ್ರೆ ತುಂಬಾ ಒಳ್ಳೆಯದಿರುತ್ತೆ. ಮಾಡಬಹುದು ಪೂಜೆಯನ್ನು ಯಥಾವತ್ತಾಗಿ. ನಿತ್ಯದ ಪೂಜೆ ನಾವು ಯಾವ ರೀತಿ ಮಾಡ್ತೀವೋ ಅದೇ ಥರನೇ. ಆದರೆ ತಾಯಿಗೆ ಈ ರೀತಿ ಪಂಚಮಿ ತಿಥಿ ಬಂದಿರುತ್ತಲ್ವ, ಆ ದಿನಗಳಲ್ಲಿ ನಾವು ಗೆಣಸು, ಕ್ಯಾರೆಟು, ಕಡಲೆಕಾಯಿ, ಕಬ್ಬು, ಸುವರ್ಣಗಡ್ಡೆ ಬರುತ್ತಲ್ವ, ಎಲಿಫೆಂಟ್ ಫುಟ್ ಅಂತ ಹೇಳ್ತೀವಿ, ಅದನ್ನು, ವೈಟ್ ಕುಂಬಳಕಾಯಿ, ಪಂಪ್ಕಿನ್, ಈ ಥರ ಪದಾರ್ಥಗಳನ್ನು ತಾಯಿಗೆ ಇಟ್ಟಾಗ ತುಂಬ ಒಳ್ಳೆಯದು. ಇದನ್ನೆಲ್ಲವೂ ಇಡಬೇಕಾ ಅನ್ನೋದು ಬೇಕಾಗಿರಲ್ಲ. ನಿಮಗೆ ಯಾವುದು ಅವೈಲಬಲ್ ಇರುತ್ತೋ ಅದನ್ನು ಇಡಬಹುದು. ಈ ಪರಿಹಾರವನ್ನು ಇದರಲ್ಲಿ ತಿಳಿಸುವಂಥ ಮಂತ್ರದ ಜೊತೆ ಮಾಡ್ಕೊಳ್ಳಿ. ಮಂತ್ರ ಅನ್ನೋದು ತುಂಬ ಶಕ್ತಿ ಹೊಂದಿರುವಂಥದ್ದು, ಹಣದ ಮಂತ್ರ. ಹಣವನ್ನು ನಾವು ಗಳಿಸ್ಕೊಳ್ಳೋದಕ್ಕೆ ಎಷ್ಟೋ ಜನಕ್ಕೆ ನಾವು ಆಸ್ತಿಯನ್ನು ಕಳ್ಕೊಂಡಿದ್ದೀವಿ, ಮನೆ ಮಠ ಕಳ್ಕೊಂಡಿದ್ದೀವಿ, ಒಡವೆಗಳನ್ನ ಕಳ್ಕೊಂಡಿದ್ದೀವಿ, ದುಡ್ಡನ್ನು ಕಳ್ಕೊಂಡಿದ್ದೀವಿ, ಎಲ್ಲ ರೀತಿಯ ಸಂಬಂಧಗಳನ್ನು ಕಳ್ಕೊಂಡಿದ್ದೀವಿ. ಎಲ್ಲ ಕಳ್ಕೊಂಡು ಇವಾಗ ಈ ರೀತಿ ಕುತ್ಕೊಂಡ್ಬಿಟ್ಟಿದ್ದೀವಿ ಅಂತ ತುಂಬ ನೋವಲ್ಲಿರ್ತಾರೆ. ಅವರುಗಳು ಮಾಡ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ತಿಂಗಳಲ್ಲಿ 2 ಸಾರಿ ಪಂಚಮಿ ಬರುತ್ತೆ ಸ್ನೇಹಿತರೆ. ನಮಗೆ ನೀವು ಸಂಕಲ್ಪ ಮಾಡಿಕೊಂಡು ಪೂಜೆಗಳನ್ನು ಯಥಾವತ್ತಾಗೆ ನಾನು ತಿಳಿಸಿದೆ, ಅದೇ ಥರನೇ ಮಾಡ್ಕೊಳ್ಬಹುದು. ಪಂಚಮಿ ಅಂದಾಗ ನಾವು 5 ಬತ್ತಿಗಳನ್ನು ಹಚ್ಚಿ ದೀಪಾರಾಧನೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಅದ್ರ ಜೊತೆ ಈ ದಿನ ಒಂದು ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ, ತುಂಬ ಅದ್ಭುತವಾಗಿರುತ್ತೆ, ವೆರಿ ಪವರ್ಫುಲ್ ರೆಮಿಡಿ. ಇದನ್ನು ಒಂದು ಚೆನ್ನಾಗಿರುವಂಥ ಗಾಜಿನ ಲೋಟ ತಗೊಂಡು ಶುದ್ಧವಾದ ನೀರನ್ನು ತಗೊಳ್ಬೇಕು. ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಗಾಜು ರಾಹುಕಾರಕ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು, ಸಮಸ್ಯೆಗಳನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿ ಪಂಚಭೂತಗಳಲ್ಲಿ ಒಂದಾಗಿರುವಂಥ ನೀರನ್ನು ನಾವು ಸಾಕ್ಷಿಯಾಗಿ ತಗೊಳ್ತಾ ಇದ್ದೀವಿ. ಶುದ್ಧವಾಗಿರುವಂಥ ನೀರನ್ನು ತಗೊಳ್ಬೇಕಾಗುತ್ತೆ. ಸ್ವಲ್ಪ ಕುಂಕುಮವನ್ನು ಹಾಕ್ಕೊಳ್ಳಿ. ಮೊಗ್ಗಿರಬೇಕು ಲವಂಗಗಳು, ಮರಿಬೇಡಿ. ಯಾವುದಂದರೆ ಅದು ಹಾಕಿದ್ರೆ ಅದು ಪರಿಹಾರಕ್ಕೆ ಸೂಕ್ತವಾಗಿರೋದಿಲ್ಲ, ರಿಸಲ್ಟನ್ನು ತಂದುಕೊಡೋದಿಲ್ಲ. ಮೊಗ್ಗಿರುವಂಥ ಲವಂಗಗಳನ್ನು ನೀವು ಇದರಲ್ಲಿ 3 ಹಾಕಿ, ತುಂಬ ಚೆನ್ನಾಗಿರುತ್ತೆ. ತಂತ್ರ ಪರಿಹಾರಗಳಲ್ಲಿ ನಮಗೆ ಶತ್ರುಗಳನ್ನು ಸಂಹಾರ ಮಾಡುವಂಥ ಶಕ್ತಿ ಇದೆ, ದುಡ್ಡನ್ನು ಮ್ಯಾಗ್ನೆಟ್ ಥರ ಎಳ್ಕೊಂಡು ಬರುವಂಥ ಶಕ್ತಿ ಇದೆ ಅಂತ ಹೇಳಿದ್ರೆ ಲವಂಗಕ್ಕಿದೆ. ಯಾವುದಾದ್ರೂ ಕೆಲಸಗಳಿಗೆ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಲವಂಗವನ್ನು ಜೊತೆಯಲ್ಲಿ ತಗೊಂಡೋದ್ರೆ ಕೆಲಸಗಳು ಬೇಗ ಆಗುತ್ತೆ. ನೆನಪಲ್ಲಿಟ್ಕೊಳ್ಳಿ. ಬಾಯಲ್ಲಿ 2 ಲವಂಗಗಳನ್ನು, ಮೊಗ್ಗಿರುವಂಥ ಲವಂಗಗಳನ್ನು ಹಾಕ್ಕೊಂಡು ನಾವು ಒಂದು ಕೆಲಸದ ಮೇಲೆ ಹೋದರೆ ಆ ಕೆಲಸ ನಮಗೆ ಆದಷ್ಟು ಬೇಗನೆ ಕೈಗೂಡುತ್ತೆ. ನೆನಪಿಟ್ಕೊಂಡು ಈ ಪರಿಹಾರಗಳನ್ನು ನೀವು ಮಾಡ್ಕೊಳ್ಬಹುದು. ಇಷ್ಟನ್ನು ಲೋಟದಲ್ಲಿ ಹಾಕ್ಕೊಂಡು ಗಟ್ಟಿಯಾದ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ನಿಮ್ಮ ಮನಸ್ಸಲ್ಲಿ ನೀವು ಹೇಳ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೇವರು, ಕುಲದೇವರು, ಮನೆ ದೇವರು ಅಂತ ಹೇಳ್ತೀವಲ್ವ, ನಿಮ್ಮ ಇಷ್ಟ ದೇವರನ್ನು ಕೂಡ ನೀವು ಹೇಳ್ಕೊಳ್ಬಹುದು. ಇನ್ನು ಮಂತ್ರ ವೆರಿ ಪವರ್ಫುಲ್ ಮಂತ್ರ ಸ್ನೇಹಿತರೆ. ಇದನ್ನು ವಾರಾಹಿ ದೇವಿಯ ಮಂತ್ರ ಇದಾಗಿರುತ್ತೆ. ಏನಾದರೂ ನೀವು ನಾನ್ ವೆಜ್ ತಿಂದಿದ್ದರೆ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಹೆಣ್ಮಕ್ಳಾಗಿದ್ದರೆ ಪೀರಿಯಡ್ಸ್ ಆಗಿರಬಾರ್ದು, ನೋಡಿಕೊಂಡು ಹೇಳ್ಕೊಳ್ಬೇಕು. ಇದನ್ನೆಲ್ಲವೂ ಕೂಡ 108 ಬಾರಿ ಹೇಳ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬರೀತೀವಿ ಅಂತ ಹೇಳಿದ್ರು ಕೂಡ ನೀವು ಯಾವುದಾದ್ರೂ ನಿಮಗೆ ಗಟ್ಟಿಯಾಗಿ ತುಂಬ ವರ್ಷಗಳಿಂದ ಕಾಡ್ತಾ ಇದೆ ಈ ಸಮಸ್ಯೆಗಳು, ಈ ಬಾಧೆ, ಇದರಿಂದ ಹೊರಗಡೆ ಬರಬೇಕು ಅಂದರೆ ಬರಬೇಕು ಅಂತ ಇರುತ್ತಲ್ವ, ಆ ಊರುಗಳು ದೃಢ ಸಂಕಲ್ಪ ಮಾಡ್ಕೊಳ್ಬೇಕು. ತಾಯಿ, ನಾನು 3 ಅಥವಾ 5 ಇಲ್ಲಾಂದರೆ 9 ಪಂಚಮಿಗಳು ಮಾಡ್ತೀನಿ ತಾಯಿ ಪೂಜೆಯನ್ನು, ನಿನ್ನ ಸೇವೆಯನ್ನು ಮಾಡ್ತೀನಿ, ನನಗೊಂದು ದಾರಿಯನ್ನು ತೋರಿಸು ಅಮ್ಮ ಅಂತಂದ್ಬಿಟ್ಟು ಕೇಳಿಕೊಂಡು ನೀವು ತಾಯಿಗೆ ಫೋಟೋ ವಿಗ್ರಹ ಇಲ್ಲಾಂದರೆ ತಲೆ ಕೆಡಿಸ್ಕೊಳ್ಬೇಡಿ, ದೀಪ ಹಚ್ಬಿಟ್ಟು ದೀಪದಲ್ಲೇ ವಾರಾಹಿ ದೇವಿ ಇದ್ದಾಳೆ ಅಂತಂದ್ಬಿಟ್ಟು ನೆಲೆಸಿದಾಳೆ ತಾಯಿ ಅಂತ ಕೇಳ್ಕೊಳ್ಬೇಕು ಸಂಕಲ್ಪ ಮಾಡಿಕೊಂಡು. ಸ್ನೇಹಿತರೆ, ಇದನ್ನು ಮಾಡಿಕೊಂಡು ನೀವು ದೀಪ ಹಚ್ಚಿದ್ರೆ, ಈ ಮಂತ್ರವನ್ನು ಹೇಳ್ಕೊಂಡ್ರೆ ನೋಡಿ ಯಾವ ರೀತಿ ದಾರಿ ತೋರಿಸ್ತಾಳೆ ಅಮ್ಮನು ಅಂತ ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ನಿಮ್ಮ ಜೀವನದಲ್ಲಿ ಇನ್ನು ಎಲ್ಲವೂ ಇಷ್ಟು ವರ್ಷಗಳು ಏನು ಕಣ್ಣೀರು ಹಾಕಿರ್ತೀರೋ, ಏನು ಬಾಧೆ ಇರುತ್ತೋ, ಏನು ಸೋಲಿರುತ್ತೋ ಗೊತ್ತಿಲ್ಲ, ಆದರೆ ಇನ್ನು ಮುಟ್ಟಿದ್ದೆಲ್ಲ ಬಂಗಾರ ಅನ್ನೋ ಥರ ತುಂಬ ಬದಲಾವಣೆ ಆಗಿಬಿಡುತ್ತೆ. ತುಂಬ ಖುಷಿಯನ್ನು ಕೊಡುವಂಥದ್ದು. ಮುಖ್ಯವಾಗಿ ಆರೋಗ್ಯ ಸಮಸ್ಯೆಗಳಿರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು. ನಮಗೀಗ ಅಪ್ಪ ಒಂದೆರಡು ದಿನದಲ್ಲಿ ಒಂದು 10,000 ಬೇಕಾಗಿದೆ ಅರ್ಜೆಂಟು ಅಂತ ಹೇಳುವಂಥವರು ಇದ್ದಾರೆ. 5,000 ಸಿಕ್ಕಿದ್ರೆ ಸಾಕಪ್ಪ ನಮಗೆ ಈ ಸಮಸ್ಯೆಗೆ ಅಂತ ಹೇಳುವಂಥವರು ಇದ್ದಾರೆ. ಇದನ್ನೆಲ್ಲ ಕೇಳಿಕೊಂಡು ನಾವು ಈ ಮಂತ್ರವನ್ನು ಪ್ರತಿನಿತ್ಯ ಪಠಣೆ ಮಾಡೋದ್ರಿಂದ ನೋಡಿ ನಿಮಗೆ ಎಷ್ಟು ಅರ್ಜೆಂಟಾಗಿ ದುಡ್ಡು ಅವಶ್ಯಕತೆ ಇದ್ದರೂ ಕೂಡ ಧನದ ಆಕರ್ಷಣೆ ಅನ್ನೋದು ಹಾಗೆ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ನೀವೇನು ಕೋರಿಕೆ ಕೇಳ್ಕೊಂಡಿರ್ತೀರ ಆ ಕೋರಿಕೆ ತಪ್ಪದೇ ಜರುಗುವಂತೆ ಮಾಡ್ತಾಳೆ ತಾಯಿ ಅಂತ ನಾನು ಹೇಳ್ತೀನಿ. ಈ ಪರಿಹಾರಗಳನ್ನು ಈ ದಿನನಿತ್ಯದ ಪೂಜೆ ಥರನೇ ನೀವು ಸಿಂಪಲ್ಲಾಗಿ ಮಾಡಿಬಿಟ್ಟು, ಆ ಪೊಮೊಗ್ರಾನೇಟ್ ಬರುತ್ತಲ್ವ, ದಾಳಂಬ್ರಿ ಹಣ್ಣು, ಅದು ಕೂಡ ಮುಖ್ಯ ತಾಯಿಗೆ ಇಟ್ಟು ಪೂಜೆಯನ್ನು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.